ಬಿಜೆಪಿ ನೂತನ ರಾಜ್ಯ ಕಮಿಟಿ ಬಗ್ಗೆ ಯತ್ನಾಳ್ ವ್ಯಂಗ್ಯ ಮುಂದುವರೆಸಿದ್ದಾರೆ. ಮತ್ತೆ ಮಾಜಿ ಸಿಎಂ ಯಡಿಯೂರಪ್ಪ ಮತ್ತು ರಾಜ್ಯಾಧ್ಯಕ್ಷ ವಿಜೇಂದ್ರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ ಯತ್ನಾಳ್, ಬಿಜೆಪಿ ಪಕ್ಷ ಯಶ್ ಅಭಿನಯದ ಕೆಜಿಎಫ್ ಪಾರ್ಟ್-2 ಇದ್ದ ಹಾಗೆ ಇನ್ನು ಮುಂದೆ ಪಾರ್ಟ್-3 ಸಹ ಬರುತ್ತೆ, ಯಡಿಯೂರಪ್ಪನವರ ಮೊಮ್ಮಕ್ಕಳು ಕೂಡ ಬರ್ತಾರೆ ಎಂದು ಟೀಕಿಸಿದ್ದಾರೆ.
ಹಿಂದೆ ಕೆಜಿಎಫ್ ಇತ್ತಲ್ಲ, ಕೆಜಿಎಫ್ ಪಾರ್ಟ್-2, ಅದು ಯಾವುದೋ ಇವಂದು ಯಾವ ಹೀರೋದಲ್ಲ, ಅದು ಯಾವ್ದು ಎಸ್ ಇಂದ KGF part 1, part 2, part 3. ಹಂಗೆ ಬಿಜೆಪಿ ಒಳಗೆ ಕೆಜೆಪಿ 1 ಯಡಿಯೂರಪ್ಪನ ಮುಗಿತು, ಕೆಜೆಪಿ 2 ವಿಜಯೇಂದ್ರ. ಇನ್ನು ಅವ್ರ ಮೊಮ್ಮಗಂದು ಕೆಜೆಪಿ 3. ಹಿಂದೆ ಕೆಜಿಎಫ್ ಇತ್ತಲ್ಲ, ಕೆಜೆಪಿ ಪಾರ್ಟ್-2, ಅದು ಯಾವುದೋ ಇವಂದು ಯಾವ ಹೀರೋದಲ್ಲ, ಅದು ಯಾವ್ದು ಎಸ್ ಇಂದ KGF part 1, part 2, part 3. ಹಂಗೆ ಬಿಜೆಪಿ ಒಳಗೆ ಕೆಜೆಪಿ 1 ಯಡಿಯೂರಪ್ಪನ ಮುಗಿತು, ಕೆಜೆಪಿ 2 ವಿಜಯೇಂದ್ರ. ಇನ್ನು ಅವ್ರ ಮೊಮ್ಮಗಂದು ಕೆಜೆಪಿ 3. ಹಿಂದೆ ಕೆಜಿಎಫ್ ಇತ್ತಲ್ಲ, ಕೆಜೆಪಿ ಪಾರ್ಟ್-2, ಅದು ಯಾವುದೋ ಇವಂದು ಯಾವ ಹೀರೋದಲ್ಲ, ಅದು ಯಾವ್ದು ಎಸ್ ಇಂದ KGF part 1, part 2, part 3. ಹಂಗೆ ಬಿಜೆಪಿ ಒಳಗೆ ಕೆಜೆಪಿ 1 ಯಡಿಯೂರಪ್ಪನ ಮುಗಿತು, ಕೆಜೆಪಿ 2 ವಿಜಯೇಂದ್ರ. ಇನ್ನು ಅವ್ರ ಮೊಮ್ಮಗಂದು ಕೆಜೆಪಿ 3. ಹಿಂದೆ ಕೆಜಿಎಫ್ ಇತ್ತಲ್ಲ, ಕೆಜೆಪಿ ಪಾರ್ಟ್-2, ಅದು ಯಾವುದೋ ಇವಂದು ಯಾವ ಹೀರೋದಲ್ಲ, ಅದು ಯಾವ್ದು ಎಸ್ ಇಂದ KGF part 1, part 2, part 3. ಹಂಗೆ ಬಿಜೆಪಿ ಒಳಗೆ ಕೆಜೆಪಿ 1 ಯಡಿಯೂರಪ್ಪನ ಮುಗಿತು, ಕೆಜೆಪಿ 2 ವಿಜಯೇಂದ್ರ. ಇನ್ನು ಅವ್ರ ಮೊಮ್ಮಗಂದು ಕೆಜೆಪಿ 3. ಹಿಂದೆ ಕೆಜಿಎಫ್ ಇತ್ತಲ್ಲ, ಕೆಜೆಪಿ ಪಾರ್ಟ್-2, ಅದು ಯಾವುದೋ ಇವಂದು ಯಾವ ಹೀರೋದಲ್ಲ, ಅದು ಯಾವ್ದು ಎಸ್ ಇಂದ KGF part 1, part 2, part 3. ಹಂಗೆ ಬಿಜೆಪಿ ಒಳಗೆ ಕೆಜೆಪಿ 1 ಯಡಿಯೂರಪ್ಪನ ಮುಗಿತು, ಕೆಜೆಪಿ 2 ವಿಜಯೇಂದ್ರ. ಇನ್ನು ಅವ್ರ ಮೊಮ್ಮಗಂದು ಕೆಜೆಪಿ 3. ಹಿಂದೆ ಕೆಜಿಎಫ್ ಇತ್ತಲ್ಲ, ಕೆಜೆಪಿ ಪಾರ್ಟ್-2, ಅದು ಯಾವುದೋ ಇವಂದು ಯಾವ ಹೀರೋದಲ್ಲ, ಅದು ಯಾವ್ದು ಎಸ್ ಇಂದ KGF part 1, part 2, part 3. ಹಂಗೆ ಬಿಜೆಪಿ ಒಳಗೆ ಕೆಜೆಪಿ 1 ಯಡಿಯೂರಪ್ಪನ ಮುಗಿತು, ಕೆಜೆಪಿ 2 ವಿಜಯೇಂದ್ರ. ಇನ್ನು ಅವ್ರ ಮೊಮ್ಮಗಂದು ಕೆಜೆಪಿ 3. ಹಿಂದೆ ಕೆಜಿಎಫ್ ಇತ್ತಲ್ಲ, ಕೆಜೆಪಿ ಪಾರ್ಟ್-2, ಅದು ಯಾವುದೋ ಇವಂದು ಯಾವ ಹೀರೋದಲ್ಲ, ಅದು ಯಾವ್ದು ಎಸ್ ಇಂದ KGF part 1, part 2, part 3. ಹಂಗೆ ಬಿಜೆಪಿ ಒಳಗೆ ಕೆಜೆಪಿ 1 ಯಡಿಯೂರಪ್ಪನ ಮುಗಿತು, ಕೆಜೆಪಿ 2 ವಿಜಯೇಂದ್ರ. ಇನ್ನು ಅವ್ರ ಮೊಮ್ಮಗಂದು ಕೆಜೆಪಿ 3. ಹಿಂದೆ ಕೆಜಿಎಫ್ ಇತ್ತಲ್ಲ, ಕೆಜೆಪಿ ಪಾರ್ಟ್-2, ಅದು ಯಾವುದೋ ಇವಂದು ಯಾವ ಹೀರೋದಲ್ಲ, ಅದು ಯಾವ್ದು ಎಸ್ ಇಂದ KGF part.